Hi Anu madam, ಏನು ತಂದಿದ್ದೀರಾ ಇವತ್ತು?
Hello Rabia, ನೋಡಿ ಸೂಪರ್ ಆಗಿರುವಂಥ ಪ್ಯಾಂಟ್. ಇದು ಬಂದು completely something like velvet type ಬರುತ್ತೆ ಆಯಿತಾ.
ಹಾಂ,
ಸೊ ನಾನು ಒಂದೇ ಒಂದು ಮೆಟೀರಿಯಲ್ ಅಲ್ಲಿ ತೋರಿಸ್ತೀನಿ ನೋಡಿ. ಅಪ್ ಟು ಸೆವೆಂಟಿ ಕೆ ಜಿವರೆಗೂ ಆಗುತ್ತೆ, ಅದಕ್ಕಿಂತ ಜಾಸ್ತಿ ಇರೋರ್ಗೆ ಆಗಲ್ಲ. ಬಟ್ ನಾನು ಸೆವೆಂಟಿ ಫೋರ್ ಇದ್ದೀನಿ, ಬಟ್ ಆಗ್ತಿದೆ, ಪರವಾಗಿಲ್ಲ, <laughs> ನಾನೊಂದು ಇಟ್ಕೋತೀನಿ.
ಹ್ಞೂ.
ಆರಾಮ್ಸೆ ಕಾಲು ಎತ್ಬೋದು ನೋಡಿ. ಮತ್ತೆ
ಸ್ಟಾರ್ಟಿಂಗ್ ಏನು ಸೈಜಿಂದ ಇದೆ?
ಇದು ಬಂದು ಎಮ್ ಸೈಜಿಂದ ಹಿಡಿದು ಎಕ್ಸೆಲ್ವರೆಗೂ ಹಾಕೋಬೋದು.
ಹ್ಞೂ
ಮತ್ತೆ ಇದ್ರ ಪ್ಲಸ್ ಪಾಯಿಂಟ್ ಏನಪ್ಪಾ ಅಂದರೆ ನಾಡಿ ಕೊಟ್ಟಿದ್ದಾರೆ.
ಹ್ಞೂ.
ಲುಕ್ ಅಟ್ the quality ನೋಡಿ, ಲಾಡಿದ ಕ್ವಾಲಿಟಿ ನೋಡಿ ಹೇಗಿದೆ ಅಂತ, ತುಂಬಾ ಚೆನ್ನಾಗಿದೆ. ನೈಲಾನ್ ಅಲ್ಲಿ ಕೊಟ್ಟಿದ್ದಾರೆ. ಇದು ನೋಡಿ ಫ್ಯಾಬ್ರಿಕ್ ನೋಡಿ ಹೇಗಿದೆ. ಇದು back side of the fabric, ಇದು ಫ್ರಂಟ್ ಸೈಡ್. ಹೇಗಿದೆ ರಾಬಿಯಾ? ಮುಟ್ ನೋಡು ಹೆಂಗಿದೆಯಪ್ಪ?
ಚೆನ್ನಾಗಿದೆ ಮ್ಯಾಮ್, ನೈಸ್, ಚೆನ್ನಾಗಿದೆ.
ಸೂಪರ್ ಆಗಿದೆ. ಹೆಂಗಿದೆ?
ಸಾಫ್ಟಾಗಿ ಚೆನ್ನಾಗಿದೆ.
ಸಾಫ್ಟ್ ಆಗಿದೆ ಅಲ್ಲ? ತುಂಬ ಸಾಫ್ಟ್ ಸಾಫ್ಟ್ ಫೀಲ್ ಆಗುತ್ತೆ ಇದನ್ನ ಇಟ್ಕೊಂಡ್ರೆ. ಎಸ್ಪೆಷಲಿ ಈ ಚಳಿಗಾಲಕ್ಕೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಸೊ ಇದು ಒಂದು ಇದರಲ್ಲಿ ಒಂದು ಮೂವತ್ತು ಪೀಸ್ ಅಷ್ಟೇ ಸ್ನೇಹಿತರೆ, ಜಾಸ್ತಿ ಇಲ್ಲ. ಇನ್ನು ಮಿಕ್ಕಿದ್ದು ಬೇರೆ ಬೇರೆ ಪ್ಯಾಟರ್ನ್ಸ್ ಎರಡು ಮೂಟೆ ಇದೆ, ಬಟ್ ಇನ್ನೂ ಓಪನ್ ಮಾಡಿಲ್ಲ, ಟೈಮ್ ಅಭಾವದಿಂದ <laughs> ಓಪನ್ ಮಾಡಿಲ್ಲ. ನೋಡಿ, ಇದನ್ನ ಏನಾದರೂ ಬೈ ಮಾಡ್ತೀನಿ ಡೆಫಿನೆಟ್ಲಿ ಬೈ ಮಾಡ್ಬೋದು. ಮತ್ತೆ ನೋಡಿ, ಹಿಂಗಂದಾಗ ಒಂದು ಶೇಡ್ ಕಾಣುತ್ತೆ, ಹಿಂಗಂದಾಗ ಮಧ್ಯದಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಶೇಡ್ ಜಾಸ್ತಿ ಕಾಣುತ್ತೆ, ಅದೊಂದು ಹೇಳಬಲ್ಲೆ.
ಚೆನ್ನಾಗಿ.
ಆಮೇಲೆ ಇದೇನಪ್ಪ ಇಲ್ಲೊಂದು ಕಲರ್ ಇಲ್ಲೊಂದು ಕಲರ್ ಅಂತ ಅನ್ಕೋಬೇಡಿ. ಹಿಂಗೆ ಎತ್ತಿದ್ರೆ ಬೇರೆ ಕಲರ್ ಕಾಣುತ್ತೆ, ಹಿಂಗಂದ್ರೆ ಸ್ವಲ್ಪ ಲೈಟ್ ಕಲರ್, ಹಿಂಗೆ ಎತ್ತಿದ್ರೆ ಸ್ವಲ್ಪ ಡಾರ್ಕ್ ಕಲರ್, ಗೊತ್ತಾಯ್ತಲ್ಲ?
Light.
ಸೊ ಪ್ರೈಸ್ ರೇಟ್ ಎಷ್ಟಿರ್ಬೋದು Rabia?
One four hundred, three hundred.
No, yes, three hundred plus thirty rupees shipping ಇರುತ್ತೆ.
ಇಷ್ಟು ಚೆನ್ನಾಗಿ ಕ್ವಾಲಿಟಿ ತ್ರೀ ಹಂಡ್ರೆಡ್ಗೆ ಸೇಲ್ ಮಾಡ್ತೀವಿ.
ಸೂಪರ್ ಆಗಿದೆ. ಬಟ್ ಇದು ಸ್ಯಾಂಪಲ್ ಮಾಡಿಸಿದ್ದು ಅಷ್ಟೇ. ಇದರಲ್ಲಿ ಇನ್ನೂ ಬೇಕಂದ್ರೆ ಇನ್ನೂ ಒಂದಷ್ಟು ಸ್ಯಾಂಪಲನ್ನು ಮಾಡಿಸೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. ವರ್ತ್ ಬೈ ಆಯ್ತಾ, ನಿಜವಾಗ್ಲೂ ವರ್ತ್ ಬೈಯಿಂಗ್ ಇದೆಲ್ಲ.
ಹ್ಞೂ.
Three hundred plus thirty rupees shipping. ಒಂದು ತಗೊಂಡ್ರೆ ತರ್ಟಿ, ಎರಡು ತಗೊಂಡ್ರೆ ಫಿಫ್ಟಿ, ಗೊತ್ತಾಯ್ತಲ್ಲ ಶಿಪ್ಪಿಂಗು.
ಫಿಫ್ಟಿ.
ಬಟ್ ನೀವು ಒಂದ್ಸತಿ ಒಂದು ತಗೊಂಡ್ರೆ ನೀವು ಡೆಫಿನೆಟ್ಲಿ ನೆಕ್ಸ್ಟ್ ಸತಿ ನೀವು ಆರ್ಡರ್ ಮಾಡ್ತೀರಾ. ಮನೇಲಿ ಹೆಣ್ಮಕ್ಳಿದ್ದಾರೆ ಗಂಡ್ಮಕ್ಳಿದ್ದಾರೆ ಅಂದ್ರೂ ಕೂಡ ವೇರ್ ಮಾಡ್ಬೋದು. ಬಟ್ ಕ್ವಾಲಿಟಿ ಸೂಪರ್. ನಾ ಹೇಳ್ತಿದ್ದೀನಲ್ಲ, ನಿಮ್ಗೆ ಅನ್ಸೋದೇ ಇಲ್ಲ ನೋಡಿ.
ಯೋಗಾಗೆ ಹಾಕೊಬೋದು.
ಯೋಗಾಗ ಹಾಕೋಬೋದು. ಮತ್ತೆ ಇದು ನೀರು ಹೀರ್ಬಿಡುತ್ತೆ ಹಾಗೇನೆ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ.
ಹ್ಞೂ
ಹೇಳ್ತಿದ್ದೀನಲ್ಲ, ನಾನೇ ಪರ್ಸ್ನಲಿ ಹೇಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ. ಬಟ್ ನಾನು ಸೆವೆಂಟಿ ಫೋರ್ ಇದ್ದೀನಿ, ಬಟ್ ಈ ಒಂದು ನನಗೆ ಆಗ್ತಿದೆ. ಬಟ್ ನೀವು ತಗೊಳಕ್ ಹೋಗ್ಬೇಡಿ, ಅಪ್ ಟು ಸೆವೆಂಟಿವರೆಗೂ ಮಾತ್ರ ತಗೊಳ್ಳಿ.
ಹ್ಞೂ.
ಎಕ್ಸೆಲ್ ಸೈಜ್ ಇರೋರು ತಗೊಳ್ಳಿ, ಮೇಲಾದ್ರೆ ತಗೊಳಕ್ ಹೋಗ್ಬೇಡಿ. ಬಟ್ ನಂಗೇನು ಫಿಟ್ ಆಗಿ ಆಗ್ತಿದೆ ನೋಡಿ.
ಓಕೆ.
ಯೂಶಲಿ ನಾವು ಕ್ಲಾಸಿಕಲ್ ಡ್ಯಾನ್ಸರ್ ಆಗಿರೋದ್ರಿಂದ ಈ ರೀತಿ ಕುತ್ಕೊಳ್ತೀವಲ್ವಾ, ಈ ರೀತಿ ಕುತ್ಕೊಂಡಾಗ್ಲೂ ಕೂಡ ಮಧ್ಯದಲ್ಲಿ ಏನು ನಮಗೆ ಇದಾಗ್ತಾ ಇಲ್ಲ, ಅಂದ್ರೆ ಪ್ಯಾಂಟ್ ಪರ್ರ ಅನ್ನತ್ತೆ, ಆ ಥರ ಫೀಲ್ ಬರ್ತಾ ಇಲ್ಲ.
ಹಾಂ,
ಸೊ ಬೇಕು ಅಂದ್ರೆ ಬೇಗ ಬುಕ್ ಮಾಡ್ಕೋಬೇಕು. Three hundred rupees plus thirty rupees shipping ಇರುತ್ತೆ. ಎರಡು ತಗೊಳ್ತೀನಿ ಅಂದ್ರೆ six hundred rupees plus fifty rupees shipping ಇರುತ್ತೆ. ಇಷ್ಟೇ ಐಟಮ್ ಸ್ಟಾಕಲ್ಲಿ ಇರೋದು, ಬೇಗ ಬುಕ್ ಮಾಡ್ಕೊಳ್ಳಿ ಆಯ್ತಾ.
Okay ma'am.